ನಮಸ್ತೆ. ಇದು ಗ್ಲಾಡಿಯೋಲಸ್ ಗೆಡ್ಡೆಗಳು. ಇವುಗಳು ಬಣ್ಣ ಬಣ್ಣದ ಹೂಗಳನ್ನು ಬಿಡೋದ್ರಿಂದ ನಾನು ಇಷ್ಟಪಟ್ಟು ಈ ಗೆಡ್ಡೆಗಳನ್ನು ತಗೊಂಡೆ. ಮೈಸೂರಿನ ತೋಟಗಾರಿಕಾ ನರ್ಸರಿಯಲ್ಲಿ ನಾನು ಇದನ್ನು ತಗೊಂಡಿದ್ದು. ನಮ್ಮ ಅರಮನೆಯ ಹಿಂಭಾಗ ಇದೆ ಈ ತೋಟಗಾರಿಕೆ ಇಲಾಖೆ. ಇದು ಬೆಂಗಳೂರಿನ ಲಾಲ್ಬಾಗ್ನ ಒಂದು ಬ್ರಾಂಚ್ ಕೂಡ ಇದಾಗಿರೋದ್ರಿಂದ ಇಲ್ಲಿ ಕಡಿಮೆ ಬೆಲೆಗೆ ಹೂವಿನ ಗೆಡ್ಡೆಗಳು, ಬೀಜಗಳು, ಸಸಿಗಳೆಲ್ಲವೂ ಸಿಗುತ್ತೆ. ಆಸಕ್ತರು ಖಾಸಗಿ ನರ್ಸರಿಗೆ ಹೋಲಿಸಿದ್ರೆ ನಮ್ಮ ಸರ್ಕಾರಿ ತೋಟಗಾರಿಕಾ ನರ್ಸರಿಯಲ್ಲಿ ಒಂದು ಒಳ್ಳೆಯ ಗಿಡಗಳನ್ನು ನೋಡಬಹುದು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಈಗಾಗಲೇ ಸುಮಾರು ಗಿಡಗಳನ್ನು ತಂದಿದ್ದೇನೆ. ಅದರಲ್ಲಿ ಇದು ಒಂದು. ಇದು ತಂದು ಒಂದು ತಿಂಗಳಾಗಿತ್ತು ನನಗೆ. ನೋಡಿ, ಗಿಡದಲ್ಲೇ ಮೊಳಕೆಗಳು ಕಾಣ್ಬರ್ತಾ ಇದೆ. ಮತ್ತು ಈ ಕವರ್ನಲ್ಲಿ ಒಂದು ತಿಂಗಳು ತನಕ ಇಟ್ಟರೆ ಅದು ಕೆಡೋ ಸಾಧ್ಯತೆ ಇದೆ. ಹಾಗಾಗಿ ಮಧ್ಯದಲ್ಲಿ ಹೋಲ್ಗಳನ್ನು ಕೂಡ ಮಾಡಿದ್ದಾರೆ. ನರ್ಸರಿಯಲ್ಲಿ ಸಾಕಷ್ಟು ಸ್ಟೋರೇಜ್ ಮಾಡುವಂಥದ್ದು ಇರೋದ್ರಿಂದ ಬುದ್ಧಿವಂತಿಕೆಯಿಂದ ಅಲ್ಲಿ ಗೆಡ್ಡೆಗಳು ಕೆಡದಂತೆ ಇರಲಿಕ್ಕೆ ಮಾಡಿರುವಂತಹ ಮಾದರಿ ಇದಾಗಿತ್ತು. ನನಗೊಂದಷ್ಟು 5 ಗೆಡ್ಡೆಗಳು ಆರೋಗ್ಯಪೂರ್ಣವಾಗಿದ್ದವು, ಇನ್ನೊಂದಷ್ಟು ಅನಾರೋಗ್ಯ ಪೀಡಿತವಾಗಿದ್ವು. ಅವುಗಳನ್ನು ಉಳಿಸುವ ಪ್ರಯತ್ನದಲ್ಲಿ ಖಂಡಿತ ನಾನು ಪ್ರಯತ್ನಿಸ್ತೇನೆ. ನೋಡಿ, ಬಗೆ ಬಗೆಯ ಗ್ಲಾಡಿಯೋಲಸ್ ಹೂಗಳು, ಇವುಗಳನ್ನು ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ. ಈ ಥರದ್ದೆಲ್ಲ ಸಿಗುತ್ತಾ ಅನ್ನೋದು ಒಂದು ಕೌತುಕ. ಆದರೆ ಅದಷ್ಟು ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ. ಇದಕ್ಕೆ ನಾನು 60 ರೂಪಾಯಿ ಕೊಟ್ಟೆ. ಇದು ಗ್ಲಾಡಿಯೋಲಸ್ಗೆ ಸಂಬಂಧಪಟ್ಟಂತಹ ಗೆಡ್ಡೆಗಳಿದಾಗಿತ್ತು. ಈ ಗೆಡ್ಡೆಗಳನ್ನು ನಾವು ಮೇಲೆ ಚುಪ್ಪಾದ ಮೊಳಕೆ ಇತ್ತಲ್ಲ, ಅದನ್ನು ಮೇಲ್ಮುಖವಾಗಿಟ್ಟು, ಅದೇ ಮೊಳಕೆ ಬರದೇ ಇದ್ದಾಗ ಅದನ್ನು ಹೇಗೆ ನೆಡ್ಬೋದು ಅಂತ ಕೆಲವ್ರಿಗೆ ಅನ್ನಿಸ್ದಾಗ, ಈರುಳ್ಳಿ ಆಕಾರದಲ್ಲಿ ಈ ಥರ ಗೆಡ್ಡೆ ಇರುತ್ತೆ. ಅದು ಕೆಳಗಡೆ ಒಂದು ರೀತಿ ಚಪ್ಪಟೆಯಾಗಿರೋದನ್ನು ಕೆಳಗಡೆ ಇಟ್ಟು, ಚೂಪಾದದ್ದನ್ನು ಮೇಲ್ಮುಖವಾಗಿ ಇಟ್ಟು ನಾವು ಗಿಡವನ್ನು, ಗೆಡ್ಡೆನ ನೆಡಬೇಕಾಗತ್ತೆ. ಮತ್ತು ಗೆಡ್ಡೆ ಮೇಲ್ಮುಖವಾಗಿ ಕಾಣುವಂತೆ ಇಡಬೇಕು. ತುಂಬ ಆಳದಲ್ಲಿ ಇಟ್ಟರೆ ಆ ಗೆಡ್ಡೆ ಕೊಳೆತು ಹೋಗುವ ಸಾಧ್ಯತೆ ಕೂಡ ಇರುತ್ತೆ. 4ರಿಂದ 8 ತಿಂಗಳಿಗೆ ಹೂ ಬಿಟ್ಟು ನಂತರ 4ರಿಂದ 5 ತಿಂಗಳು ಸುಪ್ತವಾಗಿರುತ್ತೆ ಗೆಡ್ಡೆ ಗಿಡದಲ್ಲಿ. ಆ ಸಮಯದಲ್ಲಿ, ಸುಪ್ತವಾಗಿರೋ ಸಮಯದಲ್ಲಿ ಅದು ಮರಿಗೆಡ್ಡೆಗಳನ್ನು ಮಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ನಾವು ಗಿಡವನ್ನು ನಿರ್ಲಕ್ಷ್ಯ ಮಾಡದೆ ಜೋಪಾನವಾಗಿ ಕಾಪಾಡ್ಕೋಬೇಕು. ಹಾಗಾಗಿ ಇದಕ್ಕೆ ಯಾವುದೇ ಸೀಸನ್ನಲ್ಲಾದರೂ ಬೇಕಾದರೂ ಈ ಗಿಡವನ್ನು ನೆಡಬಹುದು. ಹಾಗಾಗಿ ಇದೇ ಸೀಸನ್ ಅಂತ ಏನೂ ಇಲ್ಲ. ಇದನ್ನು ನೆಡಲಿಕ್ಕೆ ಕೋಕೋಫೀಟು ಮತ್ತು ಮರಳು, ವಾರ್ಮಿ ಕಂಪೋಸ್ಟು ಇಲ್ಲವೇ ಕೊಟ್ಟಿಗೆ ಗೊಬ್ಬರ, ಇಲ್ಲಾಂದರೆ ಕಾಂಪೋಸ್ಟ್ ನಾವು ಮನೆಯಲ್ಲೇ ತಯಾರಿಸೋ ಯಾವುದೇ ಗೊಬ್ಬರವನ್ನು ಸಮ ಪ್ರಮಾಣದಲ್ಲಿ ಹಾಕಿ ಗಿಡವನ್ನು ಬೆಳೆಸಲಿಕ್ಕೆ ಇದಿಷ್ಟೇ ಸಾಕು. ಹೆಚ್ಚಿನ ಆರೈಕೆ ಖಂಡಿತ ಬೇಕಿಲ್ಲ. ಇದು ನಾವು ಪಾಟದಲ್ಲಿ ಹಾಕ್ಕೊಂಡ್ರೆ ಎಲ್ಲವನ್ನು ಒಂದೇ ಥರ ಗೆಡ್ಡೆಗಳನ್ನು ಹಾಕ್ಕೊಂಡ್ರೆ ಆ ಪಾಟ್ ಪೂರ ಎಲ್ಲ ಥರದ ಹೂಗಳು ಬರುತ್ತೆ ಅಂತ ಖುಷಿಯಾಗುತ್ತೆ. ಆ ಸಾಲು ಗಿಡಗಳಾಗಿ ಮನೆಯ ಮುಂದೆ ಹಾಕ್ಕೊಂಡ್ರೆ ಅದರ ಪ್ರತಿದಿನ ಒಂದೊಂದು ಹೂಗಳು ಅರಳೋದನ್ನು ನೋಡೋದೇ ಒಂದು ಖುಷಿಯಾಗುತ್ತೆ. ಹಾಗಾಗಿ ನೀವು ಸಾಲು ಗೆಡ್ಡೆಗಳನ್ನು ನೆಡೋದ್ರ ಮೂಲಕ ಮನೆ ಮುಂದಿನ ಒಂದು ಸೌಂದರ್ಯವನ್ನು ಕೂಡ ಹೆಚ್ಚಿಸ್ಕೋಬಹುದು. ಪಾಟಲ್ಲಾದರೆ ಒಂದೇ ಪಾಟ್ಗೆ, ಸ್ವಲ್ಪ ದೊಡ್ಡ ಪಾಟ್ಗೆ ಎಲ್ಲ ಥರದ ಗೆಡ್ಡೆಗಳನ್ನು ಹಾಕ್ಕೊಂಡ್ರೆ ಒಂದೇ ಪಾಟಲ್ಲಿ ಎಲ್ಲ ಹೂಗಳು ಬರುತ್ತೆ. ಅದು ನೋಡೋದೊಂದು ಕೂಡ ಖುಷಿಯಾಗುತ್ತೆ. ಮತ್ತು ಈ ಹೂ ನೋಡಲು ತುಂಬ ಚೆಂದ. ಇದರಲ್ಲಿ ಸಾಕಷ್ಟು ಬಣ್ಣಗಳಿರೋದು ಕೂಡ ಕಾರಣ ಆಗಿರುತ್ತೆ. ಗೆಡ್ಡೆಯಲ್ಲಿ ತುಂಬ ಗಿಡಗಳು ಕೂಡ ಬರುತ್ತೆ. ಒಂದು ಕಡ್ಡಿಯಲ್ಲಿ, ಅಂದರೆ ಹೂ ಬಿಡೋ ಕಡ್ಡಿಯಲ್ಲಿ 7ರಿಂದ 8 ಹೂಗಳು ಬರುತ್ತವೆ. ಬೊಕ್ಕೆಗೆ ಮಾದರಿಯಾಗಿ ನಾವು ಇದನ್ನು ಕಾಣ್ಬೋದು. ನೋಡಿ, ಬೊಕ್ಕೆಗೆ ನಮ್ಮ ಹೂವಿನ ಅಂಗಡಿಯಲ್ಲಿ 1, 2, 3 ಹೂಗಳನ್ನು ಜೋಡಿಸ್ತಾರೆ. ಆದರೆ ಈ ಹೂವು ಒಂದೇ ಕಡ್ಡಿಯಲ್ಲಿ ಬೊಕ್ಕೆಯನ್ನು ಮಾದರಿಯಾಗಿ ಇರುವಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಮತ್ತು ತೇರಿನಂತೆ ಕೂಡ ಒಂದರ ನಂತರ ಒಂದು ಹೂಗಳು ಜೋಡಣೆಯಾಗಿ ಹರಳು ನಿಲ್ಲೋದನ್ನು ಕೂಡ ನೋಡಲಿಕ್ಕೆ ಖುಷಿ. ನಾನು ಆ ಮೊಳಕೆ ಬಂದದ್ದನ್ನೆಲ್ಲ ಇಲ್ಲಿ ಹಾಕಿ ಅದರ ನಂತರ ಒಂದಷ್ಟು ಗೊಬ್ಬರವನ್ನು ಮೇಲ್ಮುಖವಾಗಿ ಹಾಕಿ ಅದನ್ನು ಪ್ಲಾಸ್ಟಿಕ್ ಕವರಲ್ಲಿ ಮುಚ್ಚಿ ಸಾಧ್ಯವಾದಷ್ಟು ಬೇಗ ಇದನ್ನು ಮೊಳಕೆ ಬರ್ಸಿದ ಮೇಲೆ ಬೇರೆ ಪಾಟ್ಗೆ ವರ್ಗಾವಣೆ ಮಾಡ್ಕೊಳ್ಳೋಣ ಅಂಥೇಳಿ ನನ್ನಲ್ಲಿ ಮೊಳಕೆ ಆದ ಗೆಡ್ಡೆಗಳನ್ನೆಲ್ಲ ಇಲ್ಲಿ ಜೋಡಿಸಿಡ್ತಾ ಇದ್ದೇನೆ. ನಂತರ ಉಳಿದ ಗೆಡ್ಡೆಗಳನ್ನು ಬೇರೆ ಪಾಟಲ್ಲಿ ಇಟ್ಟಿರ್ತೇನೆ. ಆ ಪಾಟನ್ನು ಗಮನದಲ್ಲಿಟ್ಕೊಂಡು ಮೊಳಕೆ ಬಂದರೆ ಎಲ್ಲವನ್ನು ಒಂದೇ ಪಾಟ್ಗೆ ಹಾಕಿ ಯಾವ ಯಾವ ಬಗೆಯ ಹೂಗಳು ಬಿಡ್ತು ಎಂಬುದನ್ನು ನಿಮಗೆ ವಿಡಿಯೋ ಮಾಡಿ ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ತೋರಿಸ್ತೇನೆ. ಈ ಗಿಡಗಳು ಹೂ ಬಿಟ್ಟಾಗ ನೋಡೋದು ಒಂದು ಖುಷಿಯಾಗುತ್ತೆ. ಮತ್ತು ಇದನ್ನು ನಾವು ಮಾರುಕಟ್ಟೆಯಲ್ಲಿ ಡೆಕೋರೇಷನ್ಗೆ ಮತ್ತು ಬೊಕ್ಕೆ ಮಾಡಲಿಕ್ಕೆ ಜಾಸ್ತಿ ಈ ಹೂಗಳೇ ಬೇಡಿಕೆ ಜಾಸ್ತಿ ಇದೆ ಈ ಹೂಗಳಿಗೆ. ಮತ್ತು ಇದು ಈ ಗಿಡಗಳಿಗೆ ಪೋಷಣೆ ಜಾಸ್ತಿ ಆದರೆ ಗಿಡಗಳು ಬಾಗುವ ಸಾಧ್ಯತೆ ಇದೆ ಹೂ ಬಿಟ್ಟ ನಂತರ. ಹಾಗಾಗಿ ಸಪೋರ್ಟ್ಗೆ ಒಂದಷ್ಟು ಕಡ್ಡಿಗಳನ್ನು ಕೊಡೋದ್ರ ಮೂಲಕ ಇವುಗಳನ್ನು ನಾವು ನೇರವಾಗಿ ಹಿಡಿದಿಟ್ಕೋಬೋದು. ಡೇಲಿಯಾ ಹೂಗಳ ಥರ ಈ ಗಿಡ ಮಳೆ ಗಾಳಿಗೆ ಬಾಗಿ ಬಳಕೆ ಕೆಳಗೆ ಬೀಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಕಾಪಾಡಿಕೊಳ್ಳಿಕ್ಕೆ ಒಂದಷ್ಟು ರಕ್ಷಣೆಯಾಗಿ ಕಡ್ಡಿಗಳನ್ನು ನೆಡ್ಬೋದು. ಮನೆ ಮುಂದೆ ಅಂತೂ ಇವುಗಳನ್ನು ನೆಟ್ಟರೆ ಬಣ್ಣ ಬಣ್ಣದ ಹೂಗಳು ನೋಡಲಿಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ಪಾಟಲ್ಲಾದ್ರೂ ಎಲ್ಲ ಹೂಗಳನ್ನು ಒಂದೇ ಪಾಟಲ್ಲಿ ಹಾಕಿ ನೋಡಿ ಖುಷಿ ಪಡೋದು ಕೂಡ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಗ್ಲಾಡಿಯೋಲಸನ್ನು ಎಲ್ಲ ಹೆಣ್ಮಕ್ಳು ತಮ್ಮ ಅಂಗಳದಲ್ಲಿ ಇರಬೇಕು ಅಂತ ಬಯಸುವಂಥ ಹೂ ಗಿಡ ಇದು.
ನಾನು ಕೂಡ ಆ ಆಸಕ್ತಿಯಿಂದಲೇ ಈ ಗಿಡವನ್ನು ತಂದಿದ್ದೇನೆ. ಇದು ಹೂ ಬಿಟ್ಟ ನಂತರ ಈ ಗೆಡ್ಡೆಯನ್ನು ಕತ್ತರಿಸಿ, ಆ ಕಡ್ಡಿಯನ್ನು ಕತ್ತರಿಸಿ ತೆಗಿಬೇಕು. ಬಿಟ್ಟ ಹೂತೆನೆಗಳನ್ನು, ಬಣ್ಣ ಬಣ್ಣದ ಹೂತೆನೆಗಳನ್ನು ನಾವು ಆರಿಸಿ ತಂದು ಕತ್ತರಿಸಿ, ಅಂದರೆ ಕೆಳಗಿನ ತನಕನೂ ಕತ್ತರಿಸಿ ತಂದು ವಾಸ್ನಲ್ಲಿ ಜೋಡಿಸಿಟ್ಕೊಬೋದು. ಅದು 7 ದಿನಗಳ ಕಾಲ ಬಾಡದಂತೆ ಹಾಗೆ ಇರುತ್ತೆ, ತಾಜಾ ಹಾಗೆಯೇ. ಹಾಗಾಗಿ ಇದೊಂದು ಒಳ್ಳೆಯ ಹೂವಿನ ಗಿಡ, ಎಲ್ಲರೂ ಇಷ್ಟಪಟ್ಟು ತಮ್ಮ ಅಂಗಳದಲ್ಲಿ ಬಯಸುವಂಥ ಗಿಡ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.